ಸ್ನೇಹಿತರೆ, K ARAVINDA JAIN ಯಾರು ಇವರು? ಅತ್ಯಾಚಾರಿಗಳ ಕಡೆಯವರ ಅಥವಾ ಅತ್ಯಾಚಾರಿಗಳನ್ನ ಇವ್ರೇನಾದ್ರು ಕಣ್ಣಾರೆ ಕಂಡಿದಾರ? ಈ ಕೊಂದವರನ್ನ ಇವರು ನೋಡಿದಾರ? ಅಥವಾ ಏನ್ ಇನ್ಫಾರ್ಮೇಶನ್ ಇರ್ಬೋದು ಇವ್ರಿಗೆ ಅನ್ನೋದು ನನಗಂತೂ ಅರ್ಥ ಆಗ್ತಾ ಇಲ್ಲ. ನಾನು ಇತ್ತೀಚೆಗೆ ಒಂದು ಯೂಟ್ಯೂಬ್ ಅಲ್ಲಿ ಮಾಡಿದಂತ ವಿಡಿಯೋ ಲಿಂಕ್ ಅನ್ನ ಫೇಸ್ಬುಕ್ ಅಲ್ಲಿ ಹಾಕಿದಾಗ ಅಲ್ಲಿ ಬಂದು ಒಂದು ವಿಚಿತ್ರವಾದ ಕಮೆಂಟ್ ಪಾಸ್ ಮಾಡಿದ್ದಾರೆ. ಇಲ್ಲಿನ ಪೊಲೀಸರು ಮಾಡುವ ತನಿಖೆಯೆಲ್ಲ ಮಾಡಿ ಆಗಿದೆ, ಅತ್ಯಾಚಾರಿಗಳನ್ನ ಕಂಡುಹಿಡಿಯಕ್ಕೆ ಅಮೇರಿಕದ ಪೊಲೀಸರು ಬರ್ಬೇಕಾ ಅಂತ ಒಂದು ಕ್ವೆಶನ್ ಮಾರ್ಕ್ ಕೇಳಿದ್ದಾರೆ. ಸರಿ, ಯಾಕೆ ಇರ್ಬೋದು? ಇವ್ರಿಗೇನಾದ್ರೂ ಸೂಚನೆ ಇದೆಯಾ ಈ ಅತ್ಯಾಚಾರಿಗಳು ಅಮೇರಿಕದಲ್ಲಿ ತಲೆ ತಪ್ಪಿಸ್ಕೊಂಡಿದ್ದಾರೆ ಅಂತ? ಇಲ್ಲ ಇದ್ರೆ ಅಮೇರಿಕನೇ ಯಾಕೆ? ಯಾವ್ದೋ ದುಬೈ ಹೇಳ್ಬೋದಿತ್ತು ಅಥವಾ ಇನ್ಯಾವ್ದೋ ವಿದೇಶ ಅಂತ ಹೇಳ್ಬೋದಿಪ್ಪ ಇತ್ತಪ್ಪ, ಯಾವ್ದೋ ಫಾರಿನ್ ಪೊಲೀಸ್ ಬರ್ಬೇಕಾ ಅಂತ ವ್ಯಂಗ್ಯವಾಗಿ ಬೇಕಿದ್ರೆ ಕೇಳ್ಬೋದಿತ್ತು. ಅದಕ್ಕೆ ನನಗೆ ಬಂದಿರೋ ಅನುಮಾನ ಏನಪ್ಪಾ ಅಂದ್ರೆ, ಇವ್ರಿಗೇನೋ ಒಂದು ವಿಚಾರ ಗೊತ್ತಿದೆ, ಯಾಕೆ ಅಮೇರಿಕಾ ಅಂತಾನೆ ಹೇಳಿದ್ರು. K ARAVINDA JAIN ಅವರೇ, ನೀವು ಇದೇ ರೀತಿ ಒಂದು ಕಮೆಂಟ್ ಲಾಂಗ್ ಬ್ಯಾಕ್ ಮಾಡಿದ್ರಿ, ಆ ನಂತರ ನಾನು ಅದನ್ನ ಇಗ್ನೋರ್ ಮಾಡಿದೆ, ಏನೋ ಒಂದ್ಸತಿ ಕಮೆಂಟ್ ಮಾಡಿದ್ದಾರೆ ಹೋದ್ರೆ ಹೋಗ್ಲಿ ಬಿಡು ಅಂತ. ನೋಡಿ, ಈ ಹೋರಾಟ ಹದ್ಮೂರು ವರ್ಷಗಳಿಂದ ಸತತವಾಗಿ ನಡೀತಾ ಇದೆ. ಸೌಜನ್ಯಗೆ ಈವರೆಗೂ ನ್ಯಾಯ ಸಿಕ್ಕಿಲ್ಲ. ನೀವು ಯಾವುದೇ ಒಂದು ಪೋಸ್ಟ್ ಅನ್ನ ನಾನು ಹಾಕುವಾಗ ಯಾರಪ್ಪ ಕೊಂದವರು ಹೇಳಿ ಹುಡ್ಕೊಡಿ ಅಂತ ಹೇಳಿ ನ್ಯಾಯ ಕೇಳುವಂತಹ ಒಂದು ಪೋಸ್ಟ್ ಹಾಕಿದಾಗ ನೀವು ಬಂದು ಅಲ್ಲಿ ಕಮೆಂಟ್ ಮಾಡ್ತೀರಿ, ವ್ಯಂಗ್ಯವಾಗಿ ಮಾಡ್ತಾ ಇದ್ರಿ. ಆದ್ರೆ ಈ ಬಾರಿ ಯಾಕೋ ಒಂದು ಸೂಚನೆ ಕೊಟ್ಟಿದ್ದೀರಿ ಅಮೇರಿಕಾ ಪೊಲೀಸರು ಅಂತ. ಎಲ್ಲೋ ನಿಮ್ಮ ಮನ್ಸು ಕರ್ಗಿರ್ಬೋದೇನೋ ಅಂತ ನನಗನ್ನಿಸ್ತಾ ಇದೆ. ನೋಡಿ, ನಿಮಗೆ ಏನಾದ್ರೂ ಈ ಅತ್ಯಾಚಾರಿಗಳು, ಈ ಕೊಂದು ಹಾಕಿದಂತಹ ಪಾಪಿಗಳು ಅಮೇರಿಕಾದಲ್ಲಿ ಇದ್ದಾರೆ ಅನ್ನೋ ಸೂಚನೆ ಇದ್ರೆ ದಯವಿಟ್ಟು ಕೊಡಿ. ಪೊಲೀಸ್ ಸ್ಟೇಷನ್ಗೆ ಹೋಗಿ, ನಿಮ್ಮ ಯಾವುದೇ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ, ನೀವು ಈ ಭಾಗದವರೇ ಕಾಣ್ತದೆ, ದಕ್ಷಿಣ ಕನ್ನಡ ಜಿಲ್ಲೆಯ ಭಾಗದವರೇ ಕಾಣ್ತದೆ, K ARAVINDA JAIN ಅವರೇ, ನೀವ್ ಯಾಕೆ ಒಂದು ಇನ್ಫಾರ್ಮೇಶನ್ ಕೊಡಬಾರ್ದು? ನಿಮ್ಗೆ ಈ ವಿಚಾರ ಗೊತ್ತಿದ್ರೆ ಯಾಕೆ ಈ ರೀತಿ ಬಂದು ನನ್ನ ಪೋಸ್ಟ್ ಅಲ್ಲಿ ಕಮೆಂಟ್ ಹಾಕ್ತಾ ಇರ್ತೀರಿ ನೀವು? ಮತ್ತೆ ನಿಮ್ಮ ಪ್ರೊಫೈಲ್ ಬೇರೆ ಲಾಕ್ ಆಗಿದೆ, ಯಾರು ನೀವು ತಿಳ್ಕೊಳ್ಳೋಣ ಅಂತ ಹೇಳಿದ್ರೆ ನಿಮ್ಮ ಪ್ರೊಫೈಲ್ ಬೇರೆ ಲಾಕ್ ಆಗಿದೆ. ಜೈನ್ ಅವರೇ, ಈ ಎಲ್ಲಾ ಘಟನೆಗಳಿಗೆ ಮಿಸ್ಟರ್ K ARAVINDA JAIN ಅವರೇ, ಏನು ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಅನ್ನೋ ಹೆಣ್ಮಗಳನ್ನ ಧರ್ಮಸ್ಥಳದ ಪಾಂಗಳ ಅನ್ನೋ ಜಾಗದಲ್ಲಿ ಎತ್ತಾಕೊಂಡೋಗಿ, I mean kidnap ಮಾಡ್ಕೊಂಡು ಹೋಗಿ ಆಕೆಯನ್ನ ಅತ್ಯಾಚಾರ ಮಾಡಿ ಕೊಂದು ಹಾಕಿ ಮುಗಿಸಿದ ಪಾಪಿಗಳೇನಾದ್ರೂ ನಿಮ್ ನೆಂಟ್ರ? ಅವ್ರೇನಾದ್ರೂ ಅಮೇರಿಕಾದಲ್ಲಿ ಬಚ್ಚಿಟ್ಕೊಂಡಿದಾರ? ನೀವ್ ಯಾಕೆ ಅಮೇರಿಕಾ ಪೊಲೀಸ್ ಬರ್ಬೇಕಾ ಅಂತ ಈ ಪ್ರಶ್ನೆ ಕೇಳಿದಿರಿ ಅಂತ ನನಗಂತೂ ತುಂಬಾ ನಿಗೂಢವಾಗಿ ಅನಿಸ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಬೇಕು, ಯಾಕಂದ್ರೆ ನಮ್ಮ K ARAVINDA JAIN ಅವ್ರಿಗೆ ಈ ವಿಡಿಯೋ ತಲುಪಬೇಕು.
ತಲುಪ್ ತಲುಪಿದ ಮೇಲೆ ಅವರು ಈ ವಿಡಿಯೋನ ಅಮೇರಿಕಾಗೆ ಕಳಿಸ್ಕೊಟ್ಟು, ಅಮೇರಿಕಾದಲ್ಲಿ ಏನಾದ್ರೂ ಒಂದು ವೇಳೆ ಈ ಅತ್ಯಾಚಾರಿಗಳು ಅಡಗಿಕೊಂಡಿದ್ರೆ ಅಲ್ಲಿನ ಪೊಲೀಸರು ಹುಡುಕ್ಬೋದೇನೋ ಅಂತ ನನಗನ್ಸುತ್ತೆ. ಅದರ ರೆಕಮೆಂಡೇಶನ್ ಸರ್ವೇ ಮಾಡಿದ್ದಾರೆ ನಮ್ಮ K ARAVINDA JAIN sir ಅವರು. ಸೊ K ARAVINDA JAIN ಅಂತ ನಾನು ಯಾಕೆ ಒತ್ತಿ ಒತ್ತಿ ಸುಮಾರು ಸತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವರ ಪರಿಚಯ ನಿಮ್ಗೆ ಯಾರಿಗಾದ್ರೂ ಇದ್ರೆ, ಅವರ ಪರಿಚಯ ಏನಾದ್ರೂ ಇದ್ರೆ ನೀವು ಇದ್ ಮಾಡ್ಬೋದೇನೋ, ಅವರ ಅವರಿಗೆ ಅವರ ಗಮನಕ್ಕೆ ಇದನ್ನ ತರ್ಬೋದೇನೋ ಅಂತ. ನಾನು ನನ್ನ ಫೇಸ್ಬುಕ್ಕಲ್ಲಿ ಹಾಕ್ತೀನಿ, ಈ ಸತಿ ಅವ್ರು ಗಮನಿಸ್ತಾರೋ ಇಲ್ವೋ ಗೊತ್ತಿಲ್ಲ. ನಾನು ಅದನ್ನ ನೋಡಿ ಬಹಳ ಆಶ್ಚರ್ಯ ಪಟ್ಟೆ. ಅವ್ರು ಕೇಳೋದು, ಇಲ್ಲಿನ ಪೊಲೀಸ್ನವ್ರಿಗೆ ಹಾಗಾದ್ರೆ ಹುಡ್ಕಕ್ಕಾಗಲ್ಲ ಅನ್ನೋದು ಅವ್ರ ಪ್ರಶ್ನೆನಾ, ಇಲ್ಲ ಆರೋಪಿಗಳು ಈ ದೇಶದಲ್ಲೇ ಇಲ್ಲ ಅಮೇರಿಕಾದಲ್ಲಿದ್ದಾರೆ ಅನ್ನೋದು ಅವ್ರ ಪ್ರಶ್ನೆನಾ? ನನಗೆ ತುಂಬಾ ಕ್ವೆಶನ್ಸ್ ಬಂದಿದೆ. ಸೊ ಈ ವಿಡಿಯೋ ನಾನು ನನ್ನ ಫೇಸ್ಬುಕ್ ಅಲ್ಲೂ ಹಾಕ್ತೀನಿ, ಯಾಕಂದ್ರೆ ಅವರು ಒಂದು ವೇಳೆ ಗಮನಿಸಿ ಅವರು ಒಂದಷ್ಟು ಇನ್ಫಾರ್ಮೇಶನ್ ಕೊಟ್ರೆ ನಾವು ಏನಾದ್ರೂ ಡಿಪಾರ್ಟ್ಮೆಂಟಿಗೆ ಕಳಿಸ್ಕೊಡುವಂತ ಒಂದು ಪ್ರಯತ್ನ ಅಂತೂ ಖಂಡಿತ ಮಾಡ್ಬೋದು. ಅವರ ಫೇಸ್ಬುಕ್ ಪೇಜ್ ಅಂತೂ ಲಾಕ್ ಆಗಿದೆ, ಆಯ್ತಾ? ಸೊ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ಬಿಡ್ತು. ಅವನ ನಾ ಏನು ನಾನು ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಬಗ್ಗೆ ಅವ್ರು ಗಡಿಪಾರಾಗಿದ್ದಾರೆ ಅಂತ ಹೇಳಿ ಅಲ್ಲಿ ಹಾಕಿದ್ದೆ. ಆಗ ಅಲ್ಲೊಂದು ಕಮೆಂಟ್, ಇನ್ನೊಂದು ಕಮೆಂಟ್ ಅವ್ರು ಅವರಪ್ಪ ಮಾಡಿದ್ದ ಅಂತ. ಅವರಪ್ಪ ಆ ಕಾಲಘಟ್ಟದಲ್ಲಿ ಇದ್ರೋ ಇಲ್ವೋ ನಮಗ್ ಗೊತ್ತಿಲ್ಲ. ಅವರಪ್ಪ ಇದ್ರೆ ಇರ್ಲಿ, ಅಂದ್ರೆ ಅವ್ರ ತಂದೆ ಅವರು, ಅವ್ರ ತಂದೆಯವ್ರ ಬಗ್ಗೆ ಎಲ್ಲ ನಾವು ಕೆಳಮಟ್ಟಕ್ಕೆ ಹೋಗಿ ಮಾತಾಡುವಂಥವ್ರಲ್ಲ. ನಮ್ಮ K ARAVINDA JAIN ಅವರ ಸಂಸ್ಕೃತಿ ಆಗಿರ್ಬೋದೇನೋ, ನಾವು ಯಾರ ತಂದೆ ತಾಯಿಯ ಬಗ್ಗೆಯೂ ಕೆಳಮಟ್ಟಕ್ಕೆ ಹೋಗಿ ಖಂಡಿತ ಮಾತಾಡಲ್ಲ. ಆದ್ರೆ ನೀವು ಕೊಟ್ಟಿರೋ ಇನ್ಫಾರ್ಮೇಶನ್ ಇದೆಯಲ್ಲ, ಬಹಳ ಆಶ್ಚರ್ಯ ಅನ್ನಿಸ್ತು, ಬಹಳ ಆಶ್ಚರ್ಯ ಅನ್ನಿಸ್ತು. ಮತ್ತೆ ನೀವು ಒಂದಷ್ಟು ಕಮೆಂಟ್ಸ್ ಅನ್ನು ಮಾಡಿರೋದೆಲ್ಲ ನಾನು ಸ್ಕ್ರೀನ್ ಶಾಟ್ ತೆಗೆದಿಟ್ಟಿದ್ದೇನೆ. ಆದ್ರೆ ಇದು ಮೇನ್ ಇನ್ಫಾರ್ಮೇಶನ್ ಏನಿದೆ ಅಲ್ಲ, ಅವರು ಅಮೇರಿಕಾ ಅಂತ ಹೇಳಿದಾರಲ್ಲ, ಅಮೇರಿಕದ ಪೊಲೀಸರು ಹುಡುಕ್ಬೇಕಾ ಅಂತ ಕೇಳಿದಾರಲ್ಲ, ಯಾಕೆ ಭಾರತದ ಪೊಲೀಸರಿಗೆ, ಅದರಲ್ಲೂ ಕರ್ನಾಟಕದ ಪೊಲೀಸರಿಗೆ ಹುಡ್ಕಕ್ಕಾಗ್ತಾ ಇಲ್ಲ? ಅತ್ಯಾಚಾರಿಗಳೇನಾದ್ರೂ ಅಮೆರಿಕದಲ್ಲಿದ್ದಾರಾ? ಅವರ ಆ ಮೆಸೇಜ್ ಏನಿದೆ, ಆ ಕಮೆಂಟ್ ಏನಿದೆ ಅದು ಸ್ಪಷ್ಟವಾಗಿಲ್ಲ. ಅವರು ಇದನ್ನ K ARAVINDA JAIN ಅವರು ಇದನ್ನ ಸ್ಪಷ್ಟಪಡಿಸ್ಲೇಬೇಕು. ಅದರ ಕೆಳಗಡೆ ಅವ್ರು ಇನ್ನೂ ಒಂದು ಹಾಕಿದ್ದಾರೆ, ಈ ಗ್ಯಾಂಗಿಗೆ ಜಸ್ಟಿಸ್ ಫಾರ್ ಏನು ಗ್ಯಾಂಗ್ ಅಂತ ಹಾಕಿದ್ದಾರೆ, ಏನು ನಾಯಿಗಳ ಗ್ಯಾಂಗ್, ಜಸ್ಟಿಸ್ ಫಾರ್ ಡಾಗ್ಸ್ ಅಂತ ಹಾಕಿದ್ದಾರೆ. ಅಂದ್ರೆ ಏನು, ಒಂದು ಅತ್ಯಾಚಾರಕ್ಕೆ ಒಳಗಾಗಿ ಕೊಲ್ಲಲ್ಪಟ್ಟಿರುವಂತಹ ಹೆಣ್ಣುಮಗಳನ್ನ ಡಾಗ್ ಅಂತ ಹೇಳ್ತಾರೆ. ಸಿ, ಅವರನ್ನ ತಿಂದು ಮುಗಿಸಿದವರು ಡಾಗ್ಸ್. ಅರ್ಥ ಆಗ್ತಾ ಇದೆಯಾ K ARAVINDA JAIN ಅವರೇ? ಆ ನಾಯಿಗಳು ಭಾರತದಲ್ಲಿದ್ದಾರಾ ಅಮೆರಿಕದಲ್ಲಿದ್ದಾರಾ ಅನ್ನೋದನ್ನ ನೀವೇ ಹೇಳಬೇಕು.
ಆಯ್ತಾ? ಆ ಹೆಣ್ಣು ಮಗಳ ಬಗ್ಗೆ ಡಾಗ್ ಅಂತ, ಆ ಹೆಣ್ಣು ಮಗಳ ಪರ ಮಾತಾಡ್ತಾ ಇರೋರ್ನ ಡಾಗ್ ಅಂತ ಕರಿತಾ ಇದ್ದೀರಲ್ಲ ನೀವು ಮಹಾನ್ ಭಾವರು. ನೀವು ಈಗ ಒಂದು ಇನ್ಫಾರ್ಮೇಶನ್ ಬೇರೆ ಕೊಟ್ಟಿದ್ದೀರಾ, ಇಂಡೈರೆಕ್ಟ್ ಆಗಿ ನೀವು ಒಂದು ಸೂಚನೆಯನ್ನ ಕೊಡ್ತಾ ಇದ್ದೀರಿ ಅಂತ ನಾನ್ ಅನ್ಕೊಂತೀನಿ. ನಿಮ್ಮ ಹತ್ರ ಏನಾದ್ರೂ ನಿಜವಾಗ್ಲೂನೇ ಸಾಕ್ಷಿ ಇದ್ರೆ, ಅಮೇರಿಕದ ಪೊಲೀಸರು ಹುಡುಕ್ಬೇಕು ಅಂತ ಹೇಳಿ ಇಂಡೈರೆಕ್ಟ್ ಆಗಿ ನೀವೇನಾದ್ರೂ ಆ ಅತ್ಯಾಚಾರಿಗಳು ನಿಮಗ್ ಗೊತ್ತಿದ್ದು, ನಿಮ್ ಪರಿಚಯದವರಾಗಿದ್ರು, ನಿಮ್ ಸಂಬಂಧದ ಸಂಬಂಧದವರೇನಾದ್ರೂ ಆಗಿದ್ದು, ಅಥವಾ ನಿಮ್ಮ ಬ್ಲಡ್ ರಿಲೇಟಿವ್ಸ್ ಆಗಿದ್ರು ಪರವಾಗಿಲ್ಲ, ಈ ದೇಶದ ಈ ನೆಲದ ಹೆಣ್ಮಗಳಿಗೆ ಒಂದು ನ್ಯಾಯ ಸಿಗ್ಲಿ ಅನ್ನೋ ಒಂದೇ ಕಾರಣಕ್ಕೆ ನೀವು ಬೈದ್ರೂ ಚಿಂತೆ ಇಲ್ಲ, ನನ್ಗೆ ಇನ್ನೊಂದ್ ನಾಲ್ಕು ಬೈರಿ ಪರವಾಗಿಲ್ಲ, ಆದ್ರೆ ಅದನ್ನ ಅಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ದ್ಬಿಡಿ. ಸೊ that ಯಾರೋ ಒಬ್ರು ಅದನ್ನ ಪಿಕ್ ಮಾಡ್ತಾರೆ. ಡೆಫಿನೆಟ್ ಆಗಿ ಡಿಪಾರ್ಟ್ಮೆಂಟು ಅಮೇರಿಕದಲ್ಲೋ ಭೂಮಿಯ ಕೆಳಗಡೆನೋ ಎಲ್ಲೋ ಔತ್ಕೊಂಡಿದ್ರು ಹುಡ್ಕೊಂಡ್ ಬರೋವಂಥ ಕೆಲಸ ಅಂತೂ ಮಾಡ್ತಾರೆ. ಇಲ್ಲ ಅಮೇರಿಕ ಪೊಲೀಸರ ಮೇಲೆ ನಿಮ್ಗೆ ತುಂಬಾ ನಂಬಿಕೆ ಇದ್ರೆ ಅವ್ರ ಹತ್ರನೇ ಹೇಳಿ ಅಲ್ಲ, ಅವರೇ ಹುಡುಕಿ ಕೊಡ್ಲಿ, ಹುಡುಕಿ ಭಾರತ ದೇಶಕ್ಕೆ ಕಳಿಸ್ಕೊಡ್ಲಿ. ಇಲ್ಲಿನ ನ್ಯಾಯಾಂಗ ವ್ಯವಸ್ಥೆ ಖಂಡಿತವಾಗಿಯೂ ಅವ್ರಿಗೆ ಶಿಕ್ಷೆ ಕೊಡುವಂತಹ ಕೆಲಸವನ್ನಂತೂ ಖಂಡಿತ ಮಾಡತ್ತೆ. ಪಾಪ ಹೋರಾಟಗಾರರು ಅವರನ್ನೋಗಿ ನಾಯಿಗಳು ಅಂತ ಹೇಳ್ತಿರಲ್ಲ ನೀವು, ಛೆ, ಹಂಗೆಲ್ಲ ಹೇಳ್ಬಾರ್ದು ಮಾರ್ರೆ. ಅಂದ್ರೆ ಏನು, ಅವ್ರು ಪಾಪ ಹೋರಾಟ ಮಾಡಿದ್ರೆ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ, ತುಂಬಾ ಡಿಲೇ ಆಗ್ತಾ ಇದೆ ಅಂತ ಅವರನ್ನ ನಾಯಿಗೆ ಕಂಪೇರ್ ಮಾಡೋದಾ? ಒಂದು ಹೆಣ್ಮಗಳನ್ನ, ಅದು ಏನೂ ಅರಿಯದ ಹೆಣ್ಮಗಳನ್ನ ಆಕೆಗೆ ಆ ರೀತಿಯಾಗಿ ನಡೆಯುತ್ತೆ ಆಕೆಯ ಜೀವನದಲ್ಲಿ ಅಂತಾನೆ ಎಕ್ಸ್ಪೆಕ್ಟ್ ಮಾಡಿರಲ್ಲ. ಆ ತರ ಒಂದು ಹೆಣ್ಮಗಳನ್ನ ನೀವು ಜಸ್ಟಿಸ್ ಫಾರ್ ಡಾಗ್ ಅಂತ ಹಾಕೋದಾ? ಸಿ, ಇದೆಲ್ಲ ನಿಮ್ಮ ವಿಕೃತಿಯನ್ನ ತೋರ್ಸತ್ತೆ ಅಂತ ನನ್ಗನ್ಸತ್ತೆ. ಆದ್ರೂ ಆದ್ರೂ K ARAVINDA JAIN ಅವರೇ, ನೀವು ಒಂದು ಇನ್ಫಾರ್ಮೇಶನ್ ಕೊಟ್ಟಿದ್ದೀರಿ, ಅಮೇರಿಕದ ಪೊಲೀಸರು ಹುಡುಕ್ಬೇಕಾ ಅಂತ. ಹಾಗಾದ್ರೆ ಅಮೇರಿಕದಲ್ಲಿದ್ದಾರಾ ಏನು ಎತ್ತ ಅನ್ನೋದನ್ನ ಸ್ನೇಹಿತರೆ, ನಿಮ್ಗೂ ಏನಾದ್ರೂ ಈ K ARAVINDA JAIN ಗೊತ್ತಿದ್ರೆ ಅವರನ್ನ ಇಲ್ಲಿ ಬಂದು ಕೆಳಗಡೆ ಕಮೆಂಟ್ ಮಾಡಕ್ ಹೇಳಿ, ಅಥವಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ಫಾರ್ಮೇಶನ್ ಕೊಡಕ್ ಹೇಳಿ. ಆದಷ್ಟು ಬೇಗ ಸೌಜನ್ಯಗೆ ನ್ಯಾಯ ಸಿಗ್ಲಿ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ, ಇಷ್ಟ ಆಗಿದ್ರೆ ಅಲ್ಲ, ಕಷ್ಟ ಆಗಿದ್ರೂ ಪರವಾಗಿಲ್ಲ, ಅರವಿಂದ್ ಜೈನ್ಗೆ ತಲುಪಿಸ್ಕೊಡಿ. ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಚಾರ ಮಾತ್ರ ನಂಗೆ ಅರ್ಥ ಆಗ್ತಾ ಇಲ್ಲ. ನಿಮ್ಗೆ ಅರ್ಥ ಆಗಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. Anyways friends, don't forget to subscribe my YouTube channel friends, ಯಾಕಂದ್ರೆ ಇದು ತುಂಬಾ ಇಂಪಾರ್ಟೆಂಟ್ ಆದ ವಿಚಾರ ಇದೆ, ಇದನ್ನ ಹೇಳಬೇಕಿತ್ತು, ಅದಕ್ಕೋಸ್ಕರ ಹೇಳಿದ್ದೇನೆ. ಏನೇ ಇರಲಿ friends, thank you for watching this video. Thank you friends.